ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಾಂಪಿಲ್ಯದಲ್ಲಿ ನಡೆಯುವ ದ್ರೌಪದಿ ಸ್ವಯಂವರಕ್ಕೆ ಅಂತ ಜನರ ಆಗಮನ ಶುರುವಾಗತ್ತೆ. ದೊಡ್ಡ ದೊಡ್ಡ ರಾಜರುಗಳೆಲ್ಲರೂ ಬಂದು ಸೇರಿಕೊಳ್ತಾರೆ. ಜರಾಸಂಧ, ಅವನ ಮಗ, ಮೊಮ್ಮಗ, ಯಾದವರು, ಯಾದವರಲ್ಲಿ ಕೃಷ್ಣ, ಬಲರಾಮ, ಸಾತ್ಯಕಿ ಇತ್ಯಾದಿಗಳು, ನಾಗಲೋಕದ ಮಣಿಮಾನು ಮತ್ತು ಚೇಕಿತಾನದ ಚೇಕಿತಾನ, ಈ ಥರ ಬಹಳಷ್ಟು ಜನ ಎಲ್ಲರೂ ಸೇರಿಕೊಂಡಿರ್ತಾರೆ. ಆದರೆ ಆ ಸಮಯದಲ್ಲಿ ಪಾಂಡವರ ಕುರುಹು ಎಲ್ಲೂ ಇರೋದಿಲ್ಲ. ಕೃಷ್ಣ ಮಣಿಮಾನ್ಗೆ ಹೇಳಿರ್ತಾನೆ, ಕೃಷ್ಣನ ಪಾಂಡವರನ್ನ ನೀನು ಆ ಸಮಯಕ್ಕೆ ಅಲ್ಲಿಗೆ ಕರ್ಕೊಂಡು ಬಂದಿರಬೇಕು ಅಂತ. ಆದರೆ ಅವರ ಸುಳಿವು ಅಲ್ಲೆಲ್ಲೂ ಇರೋದಿಲ್ಲ. ಹಾಗಾಗಿ ಮಣಿಮಾನ್ಗೆ ಯೋಚನೆ ಶುರು ಆಗುತ್ತೆ. ಕೃಷ್ಣನಿಗೆ ಏನಂತ ಹೇಳೋದು ಅಂತ ಒಂದು ಆತಂಕ ಶುರು ಆಗುತ್ತೆ. ಇರೋ ವಿಚಾರವನ್ನು ಅವನಿಗೆ ಹೇಳಬೇಕು ಅಂತೇಳಿ ಹೊರಡ್ತಾನೆ. ಇನ್ನು ಈ ಕಡೆ ಅರಮನೆಯಲ್ಲಿ ದ್ರೌಪದಿ ಕಥೆ ಇದು. ಹದಿನಾರು ದಿನದ ಮಹೋತ್ಸವ ಮುಂದುವರಿತಾ ಹೋಗುತ್ತೆ ಮದುವೆದಕ್ಕೆ ಅಂತೇಳ್ಬಿಟ್ಟು. ಪುಷ್ಯಶುದ್ಧ ಏಕಾದಶಿ ದಿವಸ ಸ್ವಯಂವರದ ದಿನ. ಆ ದಿನ ಸಮೀಪಿಸ್ತಾ ಸಮೀಪಿಸ್ತಾ ದ್ರೌಪದಿಗೆ ಕಳವಳ ಶುರು ಆಗುತ್ತೆ. ಅವಳು ಅರಮನೆಯ ಮಾಳಿಗೆ ಮೇಲೆ ಹತ್ತು ಹೋದಾಗೆಲ್ಲ ಕಾಂಪಿಲ್ಯ ನಗರದಲ್ಲಿ ಪರಿವರ್ತನೆ ಆಗಿರೋದು ಅವಳಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಎಲ್ಲೆಲ್ಲಿ ನೋಡಿದ್ರೂ ಹಾರಾಡ್ತಿರೋ ತೋರಣಗಳಿರುತ್ತೆ, ಅವುಗಳನ್ನು ಅಂದವಾಗಿ ಮಾಡಿರತಕ್ಕಂತಹ ಡೇರೆಗಳಿರುತ್ತೆ, ಬೀದಿಗಳ ತುಂಬ ರಥಗಳು, ಆನೆಗಳು, ಕುದುರೆಗಳ ಸಂದಣಿ ಇರುತ್ತೆ. ಉತ್ಸವಕ್ಕೆ ಅಂದ್ಬಿಟ್ಟು ಸಂತೋಷದಿಂದ ಬರ್ತಿರೋ ರಾಜರು ಮತ್ತು ರಾಜಕುಮಾರರ ಸಮೂಹ ಇರುತ್ತೆ. ನಗುತ್ತಾ ಹಾಡ್ತಾ ತನ್ನ ವಿವಾಹ ಮಹೋತ್ಸವವನ್ನು ಎದುರು ನೋಡ್ತಾ ಇರೋ ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ಖುಷಿಯಿಂದ ಇರೋದು ಕಾಣುತ್ತೆ. ಗಂಗಾ ನದಿನಲ್ಲಿ ಲೆಕ್ಕವೇ ಇಲ್ಲದಿರೋಷ್ಟು ಹರಿಗೋಲುಗಳು ಬಂದು ನಿಂತಿರುತ್ತವೆ. ಎಲ್ಲ ನದಿ ಎಲ್ಲ ನದಿ ಆಮೇಲೆ ಜನಗಳು ಪ್ರತಿಯೊಬ್ಬರು ಸಂತೋಷದಿಂದ ನಲಿದಾಡ್ತಾ ಇದ್ದಾರೆ. ತನಗೆ ಮಾತ್ರ ಸಂತೋಷದಿಂದ ನಲಿದಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಅವಳಿಗನ್ಸುತ್ತೆ. ಏಕೆಂದರೆ ಅವಳಿಗೆ ಅನುಮಾನಗಳು ಶುರುವಾಗತ್ತೆ. ತನ್ನ ತಂದೆಯ ಜೀವನದ ಉದ್ದೇಶವನ್ನು ಸಫಲಗೊಳಿಸೋ ಅಂತಹ ಗಂಡನನ್ನು ಈ ಸ್ವಯಂವರ ತನಗೆ ಕೊಡುತ್ತಾ, ಜೊತೆಗೆ ಗಂಡನನ್ನು ವರಿಸಲಿಕ್ಕೆ ಇದು ಸರಿಯಾದ ಮಾರ್ಗನ? ಒಂದು ವೇಳೆ ಇದು ಸರಿಯಾದ ಮಾರ್ಗನೇ ಆದರೆ ಈ ಒಂದು ಸ್ವಯಂವರದಲ್ಲಿ ತಾನು ವರಿಸಿರೋ ಗಂಡ ತನ್ನ ತಂದೆಗೆ ನಿಷ್ಠೆ ತೋರಿಸಬಹುದಾ? ಜೊತೆಗೆ ತನ್ನ ಪತಿಯಲ್ಲಿರೋ ತನಗಿರೋ ನಿಷ್ಠೆ ಅಥವಾ ಮೋಹಕತೆ ಇದು ತನ್ನ ಗಂಡನನ್ನು ಈ ತಂದೆಯ ಶಪಥವನ್ನು ನೆರವೇರ್ಸೋಕ್ಕೆ ಪ್ರೇರೇಪಣೆ ಮಾಡುತ್ತಾ? ತನ್ನ ಬಾಳು ಮತ್ತು ತನ್ನ ತಂದೆಯ ಜೀವನದ ಉದ್ದೇಶ ಇವೆರಡು ಪರೀಕ್ಷೆಗೆ ಸಿಕ್ಕೊಂಡಿವೆ ಅಂಥೇಳಿ ಅವಳು ಅಂದ್ಕೊಳ್ತಾಳೆ. ಅವಳಿಗೆ ಈ ಯೋಚನೆಯ ಭಾರವಿನ್ ಭಾರದಿಂದ ಏನಾಗುತ್ತೆ, ಒಂಥರ ಮನಸ್ಸಿಗೆ ನೆಮ್ಮದಿ ಕಳೆದು ಹೋಗುತ್ತೆ.
ಏನಾದರೂ ಮಾಡಬೇಕು, ಏಕಾಂತವಾಗಿ ಎಲ್ಲಾದರೂ ಕೂತ್ಕೊಂಡು ಯೋಚನೆ ಮಾಡಬೇಕು ಅಂತಲೂ ಅವಳಿಗೆ ಅನಿಸುತ್ತೆ. ಆದರೆ ಹಗಲು ಮತ್ತು ರಾತ್ರಿ ಕೂಡ ರಾಜವಧುವಿನ ಹಾಗೆ ಅವಳು ಅಲಂಕಾರ ಮಾಡಿಕೊಂಡೇ ಇರಬೇಕಾಗಿರುತ್ತೆ. ಕೊನೆ ಇಲ್ಲದೆ ಇರುವಂತಹ ಸಂಪ್ರದಾಯಗಳು, ಶಾಸ್ತ್ರಗಳಲ್ಲಿ ಭಾಗವಹಿಸಬೇಕಾಗತ್ತೆ. ಅನೇಕ ಜನ ಹಿರಿಯರು, ಬಂಧುಗಳು, ಗೆಳತಿಯರು, ಎಷ್ಟೊಂದು ಜನ ರಾಜರುಗಳು, ಅವರ ಪತ್ನಿಯರು ಈ ಥರ ನಿರಂತರ ಪ್ರವಾಹದ ಹಾಗೆ ಬಂದು ಅವಳನ್ನು ಅಭಿನಂದಿಸ್ತಾ ಇರ್ತಾರೆ. ಜೊತೆಗೆ ಅತಿಥಿ ರಾಜರು ಕಳಿಸಿರೋ ಕಾಣಿಕೆಗಳನ್ನು ಅವರ ದೂತರು ಮೊದಲು ಇವರ ತಂದೆಗೆ ತೋರಿಸಿ ಆಮೇಲೆ ಇವಳಿಗೆ ತಂದು ಕೊಡ್ತಿರ್ತಾರೆ. ಹಾಗೆ ಇವಳಿಗೆ ಅನ್ನಿಸ್ತಿರುತ್ತೆ, ಇದು ತನಗೆ ಕೊಡ್ತಾ ಇರೋ ಮುಂಗಡ ಬೆಲೆ ಅಂಥೇಳಿ ಅವಳು ಅಂದ್ಕೊತಿರ್ತಾಳೆ. ತಾನು ಯಾರನ್ನು ಮದುವೆ ಆಗೋದಕ್ಕೂ ಮೊದಲು ಈ ಗುರು ಸಂದೀಪನಿಗಳು ಏರ್ಪಡಿಸಿರೋ ಒಂದು ಕಠಿಣ ಪರೀಕ್ಷೆಯಲ್ಲಿ ಅವರು ಗೆಲ್ಲಬೇಕು, ಇದನ್ನು ಅತಿಥಿಗಳಿಗೆ ತಂದೆ ಹೇಳಿದರೆ ಚೆನ್ನಾಗಿರ್ತಿತ್ತು ಅಂಥೇಳಿ ಅವಳು ಅಂದ್ಕೊಳ್ತಾಳೆ. ಏಕೆಂದರೆ ಪ್ರತಿಯೊಬ್ಬರು ಏನು ಅಂದ್ಕೊಂಡಿರ್ತಾರೆ ಅಂದರೆ, ತಮ್ಮ ತಮಗೆ ಬರತಕ್ಕಂಥ ಶಸ್ತ್ರವಿದ್ಯೆಯ ಚಳಕವನ್ನು ಪ್ರದರ್ಶನ ಮಾಡಿದ ಮೇಲೆ ಅದರಲ್ಲಿ ಯಾರು ಚೆನ್ನಾಗಿ ಮಾಡಿರ್ತಾರೋ ಅವರನ್ನು ಅವಳು ಆರಿಸ್ತಾಳೆ ಅಂಥೇಳಿ ಎಲ್ಲರೂ ಅಂದ್ಕೊಂಡಿರ್ತಾರೆ. ಆದರೆ ಇವರು ಇಟ್ಕೊಂಡಿರೋ ಈ ಪರೀಕ್ಷೆ ಬಹಳ ಕಠಿಣವಾದದ್ದು ಅಂತ ಅವಳಿಗೆ ಗೊತ್ತಿರುತ್ತೆ. ಬಹುಶಃ ಯಾವ ಧನುರ್ವಿದ್ಯೆ ವಿಶಾರದನೂ ಕೂಡ ಅದರಲ್ಲಿ ಗೆಲ್ಲಕ್ಕೆ ಸಾಧ್ಯವಿಲ್ವಾ ಅಂಥೇಳಿ ಅವಳಿಗನ್ಸುತ್ತೆ. ಆದರೆ ಅದಕ್ಕಿಂತ ಇನ್ನೂ ಸುಲಭವಾದ ಪರೀಕ್ಷೆ ಬೇಡ ಅನ್ನೋದು ಅವಳ ಅಭಿಪ್ರಾಯವಾಗಿರುತ್ತೆ. ಏಕೆಂದರೆ ಆರ್ಯಾವರ್ತದಲ್ಲಿ ಶ್ರೇಷ್ಠ ಅತಿ ಶ್ರೇಷ್ಠನಾದ ಬಿಲ್ಲಾಳುಗೆ ಮಾತ್ರ ಇವರು ಇಟ್ಕೊಂಡಿರೋ ಕಠಿಣ ಪರೀಕ್ಷೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ. ಅಂತಹ ಶ್ರೇಷ್ಠ ಬಿಲ್ಲಾಳನ್ನು ತಾನು ಮದುವೆ ಆಗಬೇಕು, ಆ ಹುಡುಗ ತನ್ನ ತಂದೆಗೆ ಸಹಾಯಕನಾಗಿರಬೇಕು, ಇದೆಲ್ಲ ಅವಳ ಮನಸ್ಸಲ್ಲಿ ಇರುತ್ತೆ. ಇನ್ನು ಈ ಸ್ವಯಂವರದಲ್ಲಿ ಅವಳ ತಂದೆ ಆರ್ಯಾವರ್ತದಲ್ಲೇ ಪ್ರಧಾನ ರಾಜ ಆಗ್ತಾನೆ, ಇದನ್ನು ಏರ್ಪಾಟು ಮಾಡಿರೋದ್ರಿಂದ ಅಂತ ಕೃಷ್ಣ ಹೇಳಿರ್ತಾನೆ. ಅದು ಹಾಗೆ ಆಗತ್ತೆ. ಆದರೆ ಈ ಪರೀಕ್ಷೆಗೆ ತಕ್ಕವರು ಯಾರು ಸಿಕ್ಕದೆ ಹೋದರೆ ಆಮೇಲೆ ಕಷ್ಟ ತೊಡಕುಗಳು ಹುಟ್ಕೊಳ್ಳುತ್ತಲ್ಲ, ಏನು ಮಾಡಬೇಕು ಆವಾಗ ಅಂತ ಇವಳು ಯೋಚನೆ ಮಾಡ್ಕೊತಾಳೆ. ರಾಜಕೀಯ ಸಂಬಂಧಗಳನ್ನು ಬೆಳೆಸೋಕ್ಕೋಸ್ಕರ ಹೆಂಡತಿಯರು ಬೇಕು ಅಂತ ರಾಜರು ಭಾವಿಸ್ಕೊಂಡಿರ್ತಾರೆ. ಇದು ಎಷ್ಟು ವಿಚಿತ್ರ ಅಂತ ಅವಳಿಗನ್ಸುತ್ತೆ. ಆದರೆ ತಾನು ಇದಕ್ಕೆ ಅಪವಾದವಾಗಿದ್ದೀನಿ, ತನ್ನ ತಂದೆಯ ಉದ್ದೇಶವನ್ನು ನೆರವೇರಿಸೋಕ್ಕೋಸ್ಕರ ತಾನು ಒಬ್ಬ ಗಂಡನನ್ನು ಆರಿಸ್ಕೊಳ್ತಾ ಇದ್ದೀನಿ ಅಂತ ಅವಳು ಅಂದ್ಕೊಳ್ತಾಳೆ. ಇನ್ನು ಕೃಷ್ಣನದು ಬೇರೆ ವರ್ಗ. ಅವನು ತಾನು ದನ ಕಾಯೋವನು ಅಂತ ಎಲ್ಲರ ಹತ್ರ ಹೇಳ್ತಾ ಇರ್ತಾನೆ. ಆದರೆ ಎಲ್ಲ ರಾಜರಿಗಿಂತಲೂ ಅವನು ಗುಣದಲ್ಲಿ ಶ್ರೇಷ್ಠನಾಗಿರ್ತಾನೆ, ಉದಾತ್ತನಾಗಿರ್ತಾನೆ. ಆದರೆ ಅವಳ ತಂದೆಯ ದ್ವೇಷವನ್ನು ಸಾಧಿಸೋಕ್ಕೋಸ್ಕರ ದ್ರೌಪದಿಯನ್ನು ತಾನು ಮದುವೆ ಆಗೋದಿಲ್ಲ ಅಂಥೇಳಿ ಹೇಳಿರ್ತಾನೆ. ಆದರೂ ಕೂಡ ತನ್ನ ಮಾತಿನ ಹಾಗೆ ನಡ್ಕೊಂಡಿರ್ತಾನೆ. ಪ್ರಸಿದ್ಧರಾದಂತಹ ಯಾದವ ಮುಖ್ಯರನ್ನೆಲ್ಲರನ್ನೂ ಕೂಡ ಕಾಂಪಿಲ್ಯಕ್ಕೆ ಕರ್ಕೊಂಡು ಬಂದಿರ್ತಾನೆ. ಬಲರಾಮ, ಅಕ್ರೂರ ಮತ್ತು ಕೃಷ್ಣರ ನಾಯಕತ್ವದಲ್ಲಿ ಅನೇಕ ಜನ ರಾಜರುಗಳು ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಕೂಡ ಉತ್ತಮವಾಗಿರ್ತಾರೆ, ಉತ್ತಮ ಮನುಷ್ಯತ್ವ ಇರೋರು, ಉತ್ತಮ ಯೋಧರು ಕೂಡ ಆಗಿರ್ತಾರೆ. ಇನ್ನು ತಮ್ಮ ತಂದೆಯನ್ನು ಅಭಿವಂದಿಸೋಕ್ಕೆ ಅಂದ್ಬಿಟ್ಟು ಅರಮನೆ ಮೆಟ್ಲ ಮೇಲೆ ಅಂತ ಅವಳು ಬರ್ತಾಳೆ. ಬಂದಾಗ ನೋಡ್ತಾಳೆ, ಅಲ್ಲಿ ತಂದೆಯನ್ನು ಅಭಿವಂದಿಸೋಕ್ಕೆ ಅಂದ್ಬಿಟ್ಟು ಬಂದಿರೋ ಯಾದವರ ಗುಂಪನ್ನು ನೋಡ್ತಾಳೆ. ಉಳಿದ ಸರ್ದಾರರ ಮೇಲೆ ಗೋಪುರದ ಹಾಗೆ ಎತ್ತರವಾಗಿ ಇರುವಂತಹ ಬಲರಾಮ ಮುಂದೆ ಬರ್ತಾ ಇರ್ತಾನೆ. ಅವನು ತುಂಬ ಸಂಯಮಶಾಲಿ, ಶಾಂತಮೂರ್ತಿ, ಹಿರಿತನದ ಪ್ರತೀಕವಾಗಿ ನಿಂತಿರ್ತಾನೆ. ಅವನ ಪಕ್ಕದಲ್ಲಿ ಅಕ್ರೂರ ಬರ್ತಾ ಇರ್ತಾನೆ. ಅವನು ಉನ್ನತ, ಬಲಾಢ್ಯ ಮತ್ತು ಗಂಭೀರ ಮುಖದವನು. ಅವನ ಪಕ್ಕದಲ್ಲಿ ಯುಯುಧಾನ ಸಾತ್ಯಕಿ ಇರ್ತಾನೆ. ಆದರೆ ಇವರೆಲ್ಲರಿಗಿಂತ ಕೃಷ್ಣನೇ ಬೇರೆ ಅಂತ ಅವಳಿಗನ್ಸುತ್ತೆ. ಏಕೆಂದರೆ ಅವನು ತುಂಬ ಉದಾತ್ತನಾಗಿರ್ತಾನೆ, ತೇಜೋ ಸಂಪನ್ನನಾಗಿರ್ತಾನೆ, ನೀಲಮೇಘ ಶ್ಯಾಮನಾಗಿರ್ತಾನೆ, ಮಯೂರ ಪಿಂಚಧಾರಿಯಾಗಿರ್ತಾನೆ. ಅವನ ಸರಳ ಗಾಂಭೀರ್ಯ ಮತ್ತು ಬೆಡಗಿನ ನಡೆ ಯಾರೂ ಪ್ರತಿಭಟಿಸೋಕ್ಕೆ ಸಾಧ್ಯ ಆಗದೆ ಇರತಕ್ಕಂತಹ ಒಂದು ಮಂದಹಾಸವನ್ನು ಬೀರ್ತಾ ಅವನು ಬರ್ತಾ ಇರ್ತಾನೆ. ಇನ್ನು ಕೌರವ ರಾಜಕುಮಾರರು ಕೂಡ ಬಂದಿರ್ತಾರೆ. ದುರ್ಯೋಧನ, ದುಶ್ಯಾಸನ ಅವರ ತಮ್ಮಂದರು ಮತ್ತು ಸೂತಪುತ್ರನಾದರೂ ಕೂಡ ಚೆಲುವ ಆಗಿರ್ತಕ್ಕಂತಹ ಕರ್ಣ ಅಂದರೆ ಅಂಗರಾಜ ಅವನು. ಜೊತೆಗೆ ದ್ರೋಣಾಚಾರ್ಯರ ಭಯಂಕರ ಅಂತ ಎನಿಸ್ಕೊಂಡಿರೋ ಮಗ ಅಶ್ವತ್ಥಾಮ ಇವನು ಕೂಡ ಇರ್ತಾನೆ. ಇವಳು ಕೈ ಹಿಡಿಯೋಕ್ಕೆ ಅವರೆಲ್ಲ ಬಂದಿರೋದನ್ನು ನೋಡಿ ಅವಳ ತಂದೆಗೆ ಬಹಳ ಬೇಸರ ಆಗಿರುತ್ತೆ. ಆದರೆ ಅವರು ಬಂದಿದ್ದರಿಂದ ಈ ಸಂದರ್ಭಕ್ಕೆ ಹೆಚ್ಚು ಮಹತ್ವ ಸಿಕ್ತು ಅಂತ ಅನಿಸಿದ್ರು ಕೂಡ ಹಾಗೆ ಹೆಚ್ಚಿನ ತೊಡಕು ಶುರುವಾಯಿತು ಅಂತ ಎಲ್ಲರಿಗೂ ಅನಿಸುತ್ತೆ. ಇನ್ನು ಆ ದಿನ ಬರುತ್ತೆ. ದ್ರೌಪದಿ ಯಾವತ್ತು ಬೆಳಗ್ಗೆ ಬೇಗ ಎದ್ದೇಳ್ತಾಳೆ. ಅರಿಶಿನ, ಕುಂಕುಮ, ಕಸ್ತೂರಿಗಳ ಜೊತೆಗೆ ಶಾಸ್ತ್ರದ ಮಜ್ಜನವನ್ನು ಮಾಡ್ತಾಳೆ. ಗೆಳತಿಯರು ಅವಳಿಗೆ ಬಂಗಾರದ ಮತ್ತು ಹೊಳೆಯುವಂತಹ ವಜ್ರಗಳ ಉಡುಪುಗಳ ತೊಡುಪುಗಳಿಂದ ಸಿಂಗಾರ ಮಾಡ್ತಾರೆ. ಅವಳ ನುಣುಪಾದ ನೀಳ ಕೂದಲನ್ನು ಪುಷ್ಪಾಲಂಕಾರ ಪ್ರವೀಣೆಯರು ಹೂಗಳನ್ನು ಇಟ್ಟು ಜಡೆಯಾಗಿ ಹೆಣಿತಾರೆ. ಒಬ್ಬ ದೇವತೆಯ ಪಾತ್ರವನ್ನು ತಾನು ಮಾಡ್ತೀನೇನೋ, ಅದಕ್ಕೆ ಇವರೆಲ್ಲರೂ ಅಲಂಕರಿಸ್ತಾ ಇದ್ದಾರಾ ಅಂತ ಅವಳಿಗೆ ಅನುಮಾನ ಬರೋಷ್ಟು ಅವಳ ಚೆಲುವು ಎದ್ದು ಕಾಣೋ ಹಾಗೆ ಆ ಅಲಂಕಾರ ಮಾಡೋರು ಮಾಡ್ತಾ ಇರ್ತಾರೆ. ಇದೆಲ್ಲ ಮುಗಿಯುತ್ತೆ. ಆಮೇಲೆ ಅವಳು ಹೋಗ್ಬಿಟ್ಟು ತನ್ನ ತಂದೆಯ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ. ಚಿಕ್ಕಂದಿನಿಂದ ಒಂದು ದಿನವೂ ತಪ್ಪದೆ ಅವಳು ಶ್ರದ್ಧೆಯಿಂದ ಮಾಡ್ತಾ ಇದ್ದ ಪೂಜಾ ಕ್ರಮ ಅದು. ಅವಳ ಪಾಲಿಗೆ ತಂದೆ ಅಂದರೆ ದೇವರಿಗಿಂತ ಹೆಚ್ಚು ಅಂತ. ಆದರೆ ಆ ದಿನ ಆ ತಂದೆಯ ಮುಖ ಬಿರುಸಾಗಿರುತ್ತೆ, ಅಸಂತೋಷವಾಗಿರುತ್ತೆ. ಅಪ್ಪ ಯಾಕೆ ಹೀಗಿದ್ದಾರೆ, ತುಂಬ ದುಃಖಿತರಾಗಿ ಕಾಣ್ತಾ ಇದ್ದಾರಲ್ಲ ಅಂತ ಇವಳಿಗೂ ಕೂಡ ಕಳವಳ ಶುರುವಾಗುತ್ತೆ.
ಆಗ ಅವಳು ಅವಳಣ್ಣ ಧೃಷ್ಟದ್ಯುಮ್ನ ಮತ್ತು ಕೌರವ ಯುವರಾಜ ದುರ್ಯೋಧನನ ತಮ್ಮ ದುಶ್ಯಾಸನನ್ನ ಇವರೆಲ್ಲರೂ ಸ್ವಾಗತ ಮಾಡ್ತಾರೆ. ಅವನು ತಂದ ಕಾಣಿಕೆಗಳು ಸಾಟಿ ಇಲ್ಲದೆ ಇರೋಷ್ಟು ಅಮೂಲ್ಯವಾದದ್ದು. ಅವನ ಜೊತೆಗೆ ಹಸ್ತಿನಾಪುರದಿಂದ ಒಬ್ಬ ಬ್ರಾಹ್ಮಣ ಬಂದಿರ್ತಾನೆ. ಅವನು ಕೂಡ ಅವರ ಪದ್ಧತಿ ಹಾಗೆ ಕೌರವ ಯುವರಾಜನನ್ನು ಹೊಗಳುತ್ತಾನೆ. ಅವನ ವಂಶ, ಅವನ ಪರಾಕ್ರಮ, ಅವನ ಚೆಲುವು, ಅವನ ಉತ್ತಮ ವಿಚಾರ, ಉದಾತ್ತವಾದ ಜೀವನ ಇವೆಲ್ಲವನ್ನು ಹೊಗಳ್ತಾರೆ. ಆಮೇಲೆ ಆರ್ಯಾವರ್ತದ ಉದಾರ ವೀರ ಮತ್ತು ಧನುರ್ವಿದ್ಯಾ ಪ್ರವೀಣನಾದ ಕರ್ಣನನ್ನು ಹೊಗಳ್ತಾರೆ. ಆಮೇಲೆ ಧೀರ ವೀರ ಆಗಿರೋ ಅಶ್ವತ್ಥಾಮನನ್ನು ಕೂಡ ಹೊಗಳ್ತಾರೆ. ಇವನ್ನೆಲ್ಲ ಕೇಳಿ ಅವಳಿಗೆ ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟೋಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಆ ನಂತರ ಅವರೆಲ್ಲರೂ ಹೊರಟು ಹೋಗ್ತಾರೆ. ಅಂದರೆ ಅವರು ತಂದಿದ್ದ ಕಾಣಿಕೆಗಳನ್ನೆಲ್ಲ ಕೊಟ್ಟು ಹೊರಟೋಗ್ತಾರೆ. ಅವರೆಲ್ಲ ಹೋದ್ಮೇಲೆ ಧೃಷ್ಟದ್ಯುಮ್ನ ಹೇಳ್ತಾನೆ, ದುರ್ಯೋಧನನ ಮಾವ ಅಂದರೆ ಆ ಗಾಂಧಾರ ರಾಜಕುಮಾರ ಶಕುನಿಯನ್ನು ಕೃಷ್ಣ ಕರ್ಕೊಂಡು ಬರ್ತಾನಂತೆ ಇಲ್ಲಿಗೆ. ಅವನ ತಂಗಿ ಹಾಗೆ ಇರೋ ಭಾನುಮತಿ ಅಂದರೆ ದುರ್ಯೋಧನನ ಹೆಂಡತಿ ಇದ್ದಾಳಲ್ಲ, ಅವಳು ದುರ್ಯೋಧನನ ಮಾವನಿಗೆ ನಿನ್ನ ಭೇಟಿ ಮಾಡಿಸು ಅಂತೇಳ್ಬಿಟ್ಟು ಅವನಿಂದ ಮಾತು ತಗೊಂಡಿದ್ದಾಳಂತೆ ಅಂತೇಳಿ ಹೇಳ್ತಾನೆ. ದ್ರೌಪದಿಗೆ ಆಶ್ಚರ್ಯ ಆಗುತ್ತೆ, ಒಂದು ರೀತಿಯ ಬೆಚ್ಚೋ ಹಾಗೂ ಆಗುತ್ತೆ. ಏಕೆಂದರೆ ದುರ್ಯೋಧನ ದ್ರೋಣನಿಗೆ ಪ್ರಿಯ ಶಿಷ್ಯನಾದವನು, ಆದರೆ ದ್ರೋಣ ತನ್ನ ತಂದೆಗೆ ವೈರಿಯಾಗಿದ್ದವನು. ಈ ದುಷ್ಟರ ವಿರೋಧಕ್ಕಿಂತ ಹೆಚ್ಚಾಗಿ ಅವನ ಕುಪ್ರಸಿದ್ಧಿನೂ ಕೂಡ ಇರುತ್ತೆ. ಬಿಡುವಿಲ್ಲದೆ ಒಳಸಂಚುಗಳನ್ನು ಮಾಡಿ ಹಸ್ತಿನಾಪುರದ ವಾತಾವರಣದಲ್ಲಿ ವಿಷವನ್ನು ಹರಡಿಬಿಟ್ಟಿದ್ದಾನವನು. ತನ್ನ ದಾಯಾದಿಗಳನ್ನು ದೇಶಭ್ರಷ್ಟರನ್ನಾಗಿ ಮಾಡಿಸಿದ್ದಾನೆ. ವಾರಣಾವತದಲ್ಲಿ ಬೆಂಕಿ ಇಟ್ಟು ಸುಡಿಸಿ ಸಾಯಿಸಿಬಿಟ್ಟಿದ್ದಾನೆ. ತನ್ನ ಉಚ್ಛೃಂಖಲ ಜೀವನಕ್ಕೋಸ್ಕರ ಅವನನ್ನೇ ಪಿತಾಮಹ ಭೀಷ್ಮರು ಊರು ಬಿಡಿಸಿದ್ರಂತೆ. ಈಗ ದ್ರೌಪದಿಯನ್ನು ಗೆಲ್ಲಕ್ಕೆ ತನ್ನ ಹೆಂಡತಿಯನ್ನು ಉಪಯೋಗಿಸ್ತಾ ಇದ್ದಾನೆ. ಪವಿತ್ರ ಅಗ್ನಿ ಮುಂದೆ ಅವನ ಪಾಣಿಗ್ರಹಣ ಮಾಡೋಕ್ಕೆ ಬದಲು ತಾನು ಸಾವಿರ ಸಲ ಸತ್ರು ಒಳ್ಳೆಯದು ಅಂತ ದ್ರೌಪದಿಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಆಗ ಹೇಳ್ತಾಳೆ ಅವಳು, ದುರ್ಯೋಧನನ ಈ ಕೆಲಸಕ್ಕೆ ನಮ್ಮ ಕೃಷ್ಣ ನೆರವಾಗಬೇಕಾ? ಅದು ಅವನ ಹೆಂಡತಿ ಪ್ರಾರ್ಥನೆ ಮಾಡಿದ್ಲು ಅಂತ ಹೇಳಿಬಿಟ್ಟು, ಅದರಲ್ಲಿ ಇಂತಹ ಶುಭ ಸಮಯದಲ್ಲಿ ಎಲ್ಲರನ್ನು ಬಿಟ್ಟು ಆ ನೀಚನಾದ ಶಕುನಿಯನ್ನು, ಪಾಂಡವನ ಸಾವಿಗೆ ಕಾರಣನಾದವನನ್ನು ನಾವು ಭೇಟಿ ಮಾಡಬೇಕಾ? ನಾನು ಅಂದರೆ ಏನಂದ್ಕೊಂಡಿದ್ದಾನೆ ಕೃಷ್ಣ ಅಂತ ದ್ರೌಪದಿ ಸಿಟ್ಟಿನಿಂದ ಹೇಳ್ತಾಳೆ. ಆಗ ಧೃಷ್ಟದ್ಯುಮ್ನ ಹೇಳ್ತಾನೆ, ಶಕುನಿಗೆ ಭೇಟಿಯಾದರೆ ನಿನಗೇನು ನಷ್ಟ? ನೀನು ಭೇಟಿ ಆಗಬೇಕೆಂದು ಕೃಷ್ಣ ಹೇಳಿದ್ದಾನೆ ಅಂತೇಳಿ ಹೇಳ್ತಾನೆ. ದ್ರೋಣಾಚಾರ್ಯನ ಶಿಷ್ಯನನ್ನು ಮದುವೆ ಆಗಬೇಕಾ ನಾನು? ಇದೇ ತಾನೇ ಅವಳು ಬಂದು ಕೇಳ್ಕೊಳ್ಳೋದು ಅಂತಾಳೆ. ಅವಳ ಮುಖ ಸಿಟ್ಟಿನಿಂದ ಕೆಂಪಾಗುತ್ತೆ. ಏನಾಗಿದೆ ಈ ಕೃಷ್ಣನಿಗೆ? ಒಳಗೊಂದು ಹೊರಗೊಂದು ಮಾಡ್ತಾ ಇದ್ದಾನಲ್ಲ, ಪರೀಕ್ಷೆ ಇದೆ ಅಂತ ಈ ಅಪ್ಪನಾದರೂ ಬೇಗ ಘೋಷಣೆ ಮಾಡಬಾರ್ದಾ? ಆಗ ಈ ಮಧ್ಯಸ್ಥಗಾರರ ಹೊಳೆ ಹರಿಯೋದು ನಿಲ್ಲುತ್ತೆ ಅಂಥೇಳಿ ಹೇಳ್ತಾಳೆ. ಅಂದರೆ ಬಂದವರೆಲ್ಲರೂ ಅವನನ್ನು ಮದುವೆ ಆಗು, ಇವನನ್ನು ಮದುವೆ ಆಗು ಅಂದ್ಬಿಟ್ಟು ಸಲಹೆ ಕೊಡ್ತಿರ್ತಾರೆ. ಅಂದರೆ ಸ್ವಯಂವರ ಅಂದರೆ ಅವಳು ತನಗೆ ಇಷ್ಟವಾದ ವರನನ್ನು ಆಯ್ಕೊಳ್ಳೋದು ಅನ್ನೋದು ಇದ್ದರೂ ಕೂಡ ಬಂದಂತಹ ಮಧ್ಯವರ್ತಿಗಳು ನೀನು ಇವನನ್ನು ಮದುವೆ ಮಾಡ್ಕೋ, ಇವನ ಗುಣ ಹಿಂಗಿದೆ, ಇವನ ಶ್ರೀಮಂತಿಕೆ ಹಿಂಗಿದೆ, ಇವನ ಧೈರ್ಯ ಹಿಂಗಿದೆ, ಈ ಥರ ಹೇಳಿ ಹೇಳಿ ಅವಳ ತಲೆಯನ್ನು ಕೆಡಿಸ್ತಾ ಇರ್ತಾರೆ. ಆಗ ದುಷ್ಟದ್ಯುಮ್ನ ಹೇಳ್ತಾನೆ, ದ್ರೌಪದಿ ಉದ್ರೇಕಗೊಳ್ಬೇಡ, ನೀನು ವರಿಸೋ ಮನುಷ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕು ಅನ್ನೋದು ಕೃಷ್ಣನಿಗೂ ಗೊತ್ತು. ಆದರೂ ಕೂಡ ನೀನು ಇಷ್ಟ ಬಂದವರನ್ನು ವರಿಸಬಹುದು ಅಂತ ಹೇಳಿಬಿಟ್ಟು ಅವನು ಎಲ್ಲರಲ್ಲೂ ಒಂದು ಭ್ರಾಂತಿಯನ್ನು ಬೆಳೆಸಿದ್ದಾನೆ. ಅದನ್ನು ಕಳೆಯೋ ಇಷ್ಟ ಅವನಿಗಿಲ್ಲ, ಏಕೆಂದರೆ ಎಲ್ಲರೂ ಹಾಗೆ ತಿಳ್ಕೊಂಡಿರ್ತಾರೆ, ತಿಳ್ಕೊಂಡ್ಲಿ ಬಿಡು ಅಂತ ಹೇಳಿಬಿಟ್ಟು. ಆಗ ದ್ರೌಪದಿಗೆ ಸಿಟ್ಟು ಬರುತ್ತೆ. ಅವಳು ಹೇಳ್ತಾಳೆ, ಈ ವಾಸುದೇವ ಏನು ಮಾಡ್ತಾನೆ ಅನ್ನೋದೇ ಒಂದೊಂದು ಸತಿ ಗೊತ್ತಾಗೋದಿಲ್ಲ, ಪ್ರತಿಯೊಂದು ಸಲನೂ ಅವನ ಮಾತನ್ನು ನಾವು ಕೇಳಬೇಕು, ಹಾಗೆ ಮಾಡ್ತಾನೆ. ತಂದೆ ತಮ್ಮ ನಿರ್ಣಯವನ್ನು ಅವನಿಗೊಪ್ಪಿಸ್ಬಿಟ್ರು, ನೀನು ಕೂಡ ಹಾಗೆ ಮಾಡಿದೆ, ನಾನು ಹಾಗೆ ಮಾಡಿದೆ. ಈಗ ನೋಡಿದ್ರೆ ಈ ಸ್ವಯಂವರ ಬಂದೇ ಬಿಟ್ಟಿದೆ, ಪರೀಕ್ಷೆ ಇದೆ ಅನ್ನೋದು ಅವನಿಗೆ ಗೊತ್ತು. ಆದರೂ ಕೂಡ ಆ ದುರ್ಯೋಧನನ ಸ್ತೋತ್ರವನ್ನು ನಾವು ಕೇಳಬೇಕಲ್ಲ, ಇಂಥ ಸಂಕಟ ನಾವು ಅನುಭವಿಸ್ಬೇಕಾ ಅಂಥೇಳಿ ಹೇಳ್ತಾಳೆ. ಏನೇ ಆದರೂ ಕೂಡ ನಾನಂತೂ ದುರ್ಯೋಧನನ ಮದುವೆ ಆಗೋದಿಲ್ಲ ಅಂದ್ಬಿಟ್ಟು ನಿಶ್ಚಯವಾಗಿ ಹೇಳ್ತಾಳೆ. ನನಗೆ ಆಶ್ರಯವಾಗಿ ನಿಲ್ತೀನಿ ಅಂತಲೂ ಆ ಕೃಷ್ಣ ಮಾತು ಕೊಟ್ಟಿದ್ದ, ಆದರೆ ಇವಾಗ ಈ ಥರ ಮಾಡ್ತಾ ಇದ್ದಾನಲ್ಲ, ಇದಕ್ಕೆಲ್ಲ ಅಪ್ಪ ಏನು ಹೇಳ್ತಾರೆ ಅಂತ ಕೇಳ್ತಾಳೆ. ಆಗ ದುಷ್ಟದ್ಯುಮ್ನ ಹೇಳ್ತಾನೆ, ಅಪ್ಪಂಗೂ ಕೂಡ ಇದೆಲ್ಲ ನೋಡಿ ಗಾಬರಿ ಆಗ್ಬಿಟ್ಟಿದೆ. ಕೌರವರಿಗೆ ಸುಮ್ಮನೆ ಆಮಂತ್ರಣ ಕಳಿಸಿ ಅಂತ ಕೃಷ್ಣ ಹೇಳ್ದ ಅಂತ ಕಳಿಸಿದ್ದು, ಅವರು ಆಮಂತ್ರಣವನ್ನು ಸ್ವೀಕಾರ ಮಾಡ್ತಾರೆ ಅಂತಲೇ ಅವ್ರಿಗೆ ನಂಬಿಕೆ ಇರಲಿಲ್ಲ. ಆದರೆ ಈಗ ನೋಡಿದ್ರೆ ಅವರು ಆಮಂತ್ರಣವನ್ನು ಸ್ವೀಕರಿಸಿದ್ರು, ಬಂದಿದ್ದು ಆಯಿತು. ಈಗ ಶಾಸ್ತ್ರೋಕ್ತವಾಗಿ ಮರ್ಯಾದೆ ಸಮೇತೆಯಿಂದ ಅವರನ್ನು ಸ್ವಾಗತಿಸಲೇಬೇಕು, ಅದನ್ನೆಲ್ಲ ಮಾಡಿದ್ದು ಆಯಿತು. ಈಗ ಇದೆಲ್ಲ ಮಾಡಲಿಕ್ಕೆ ಅಪ್ಪನಿಗೆ ಎಷ್ಟೊಂದು ಸಂಯಮ ಹಾರಿ ಹೋಯಿತು. ಅವನಿಗೂ ಕೂಡ ಕೃಷ್ಣ ಎರಡು ಮುಖದಿಂದ ನಡೀತಾ ಇದ್ದಾನೆ ಅಂತ ಅಪ್ಪನಿಗೆ ಬೇಜಾರಾಗ್ಬಿಟ್ಟಿದೆ ಅಂತೇಳಿ ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಒಂದು ಕೆಲಸ ಮಾಡೋಣ, ಹೋಗ್ಬಿಟ್ಟು ಅಪ್ಪನ ಜೊತೆ ಯೋಚನೆ ಮಾಡೋಣ. ಆ ದ್ರೋಣನ ಶಿಷ್ಯ ಅಂದರೆ ದಾಯಾದಿಗಳನ್ನು ಕೊಲ್ಲಿಸಿದ್ನಲ್ಲ ಆ ಪಾತಕಿ ದುರ್ಯೋಧನ, ಅವನನ್ನು ನಾನು ಮದುವೆ ಆಗಬೇಕಾ ಅಂತ ಅಪ್ಪನ ಕೇಳ್ತೀನಿ ಅಂತೇಳಿ ಹೇಳ್ತಾಳೆ. ತಂಗಿಯ ಈ ಕೋಪವನ್ನು ಧೃಷ್ಟದ್ಯುಮ್ನ ನೋಡ್ತಾನೆ, ಕಿರುನಗೆಯನ್ನು ನಗ್ತಾನೆ. ಕೃಷ್ಣೆ, ವಾಸುದೇವನನ್ನು ನಂಬದೇ ಇರೋದು ಕಷ್ಟ ನಮ್ಮ ಅಪ್ಪ ಒಪ್ಕೊಂಡ್ರೆ ಆ ಶಕುನಿ ಜೊತೆ ಮಾತಾಡು, ಮಾತಾಡಿದ್ರೆ ನಷ್ಟ ಏನೂ ಇಲ್ವಲ್ಲ ನಿನಗೇನು. ಆಮೇಲೆ ಕೃಷ್ಣ ಒಬ್ಬನೇ ಇದ್ದಾಗ ನಿನ್ನ ಮನಸ್ಸಲ್ಲಿರೋದನ್ನು ನೀನು ಹೇಳು, ನಿನಗೆ ಹೇಗಿದ್ದರೂ ಜಗಳ ಚೆನ್ನಾಗಿ ಆಡೋಕ್ಕೆ ಬರುತ್ತಲ್ಲ ಅವನೇ ನಿನ್ನನ್ನು ಮದುವೆ ಆದರೆ ಚೆನ್ನಾಗಿರ್ತಿತ್ತು, ನಿನ್ನ ಈ ಸಿಡಿಮಡಿ ಎಲ್ಲ ತಪ್ಪುತ್ತಿತ್ತು, ಆ ಕೃಷ್ಣ ನಿನ್ನಗೆ ಮದುವೆ ಆಗಿದ್ದರೆ ಬಹಳ ಚೆನ್ನಾಗಿರ್ತಿತ್ತು ಅಂತ ಮತ್ತೆ ಮತ್ತೆ ಅದನ್ನೇ ಹೇಳ್ತಾನೆ. ಇಷ್ಟು ಹೊತ್ತಿಗೇನಾಗುತ್ತೆ, ನದಿಯ ಕಡೆಯ ಅರಮನೆಯ ಒಂದು ಕೈಸಾಲೆ ಒಂದರಲ್ಲಿ ದ್ರುಪದ ಕೂತಿರ್ತಾನೆ. ಮೇಲಿಂದ ಬಲವಾದ ಬಂಗಾರದ ಸರಪಣಿಗಳಿಗೆ ಹಾಕಿದ್ದ ಒಂದು ಉಯ್ಯಾಲೆ ತೂಗ್ತಾ ಇರುತ್ತೆ. ಅದರಲ್ಲಿ ಅವನು ಕೂತಿರ್ತಾನೆ. ಅವನಿಗೆ ಬಹಳ ಸಿಟ್ಟು ಬಂದಾಗೆಲ್ಲ ಬಂದು ಅವನು ಈ ಉಯ್ಯಾಲೆನಲ್ಲಿ ಕೂತ್ಕೊಂಡು ತೂಗುಯ್ಯಾಲೆ ಮಾಡ್ಕೊತಿರ್ತಾನೆ. ಇದರಿಂದ ಅವನ ಮನಸ್ಸು ಸ್ವಲ್ಪ ಸ್ವಾಧೀನಕ್ಕೆ ಬರ್ತಾ ಇರುತ್ತೆ. ಈಗ ಅವನ ಮನಸ್ಸು ಬೋನಿಗೆ ಸಿಕ್ಕ ಸಿಂಹದ ಹಾಗೆ ಆಗಿರುತ್ತೆ. ಅವನ ಮುಖವೆಲ್ಲ ಸುಕ್ ಸುಕ್ಕಾಗಿರುತ್ತೆ ಯೋಚನೆಗಳಿಂದಾಗಿ. ನದಿ ನೀರಿನ ಮೇಲೆ ಬೀಳ್ತಾ ಇದ್ದಂತಹ ಸೂರ್ಯಕಿರಣಗಳನ್ನು ಅವನು ನೋಡ್ತಾ ಇರ್ತಾನೆ. ಕಣ್ಣುಗಳು ಕೋಪದಿಂದ ತುಂಬಿರುತ್ತೆ. ಒಂದು ಕೈ ಮುಷ್ಟಿ ಬಿಗಿದು ಹಿಡಿದಿಟ್ಟಿರ್ತಾನೆ. ತಲೆ ಮೇಲೆ ಕಿರೀಟ ಇರೋದಿಲ್ಲ, ಪಕ್ಕದಲ್ಲಿ ಇರುತ್ತದು. ಭುಜದ ಮೇಲೆ ಹಾಕ್ಕೊಂಡಿದ್ದ ಉತ್ತರೀಯ ಕೂಡ ಜಾರಿ ನೆಲದ ಮೇಲೆ ಬಿದ್ದಿರುತ್ತೆ. ಅವನ ಕತ್ತಿ ಕೂಡ ಸೊಂಟದಲ್ಲಿರೋದಿಲ್ಲ, ಅದನ್ನು ಪಕ್ಕದಲ್ಲಿ ಇಟ್ಕೊಂಡಿರ್ತಾನೆ. ಇದೆಲ್ಲವೂ ಅವನಿಗೆ ಬಹಳ ಸಿಟ್ಟು ಬಂದಿದೆ ಅನ್ನೋ ಒಂದು ಲಕ್ಷಣಗಳನ್ನು ತೋರಿಸ್ತಾ ಇರುತ್ತೆ. ಏಕೆಂದರೆ ಇವೆಲ್ಲ ರಾಜಲಕ್ಷಣಗಳನ್ನು ಧರಿಸೋದ್ರಲ್ಲಿ ಬಹಳ ಸೂಕ್ಷ್ಮವಾದ ಗಮನ ದ್ರುಪದನದಾಗಿರುತ್ತೆ. ಈ ದಿನ ಅವು ಯಾವುದನ್ನು ಅವನು ಇಟ್ಕೊಂಡಿರೋದಿಲ್ಲ. ಸ್ವಯಂವರದಿಂದ ಆರ್ಯಾವರ್ತದ ರಾಜರಲ್ಲಿ ಅವನ ಸ್ಥಾನಕ್ಕೆ ಮೆರುಗು ಬಂದಿರುತ್ತೆ. ಒಬ್ಬ ಚಕ್ರವರ್ತಿಗೆ ಹೇಗೆ ಕಾಣಿಕೆ ಸಲ್ಲಿಸ್ತಾರೋ ಹಾಗೆ ಕಾಂಪಿಲ್ಯಕ್ಕೆ ಬಂದವರೆಲ್ಲರೂ ಕೂಡ ಇವನಿಗೆ ಸಾಕಷ್ಟು ಕಾಣಿಕೆಗಳನ್ನು ಕೊಡ್ತಾ ಇರ್ತಾರೆ. ಅವರ ಜೊತೆಯಲ್ಲೇ ಪರಾಕ್ರಮ, ವೈಭವ, ಆಡಂಬರ ಎಲ್ಲನೂ ಬಂದಿರುತ್ತೆ. ಅಸಂಖ್ಯ ವಿದ್ವಾಂಸರು, ಬ್ರಾಹ್ಮಣರು ಬಂದಿರ್ತಾರೆ, ಪೂಜ್ಯ ತಪಸ್ವಿಗಳು ಬಂದಿರ್ತಾರೆ, ವ್ಯಾಪಾರಿ ತಂಡಗಳು ಕೂಡ ಬಂದಿರುತ್ತೆ. ಕೊನೆಗಾಣದಷ್ಟು ಜನಜಂಗುಳಿನೂ ಸೇರುತ್ತೆ. ಹೀಗೆ ಇಡೀ ಜಗತ್ತಿಗೆ ಅವನು ಮೇರು ಶಿಖರದಲ್ಲಿ ಏರಿದನೇನೋ ಅನ್ನೋ ಹಾಗೆ ದ್ರುಪದನಿಗೆ ಅನ್ನಿಸ್ತಿರುತ್ತೆ. ಆದರೆ ಈಗ ಎಲ್ಲನೂ ಅಡ್ಡದಾರಿ ಹಿಡಿದು ಬಿಟ್ಟಿರುತ್ತೆ. ಏಕೆಂದರೆ ಅವನು ಯಾವ ರೀತಿಯೂ ಬರ್ತಾರೆ ಅಂತ ಅಂದ್ಕೊಳ್ಳದೇ ಇದ್ದ ದ್ರೋಣನ ಶಿಷ್ಯರು ಬಂದಿರ್ತಾರೆ, ಅವನ ಮಗ ಕೂಡ ಬಂದಿರ್ತಾನೆ. ತನ್ನ ದಾಯಾದಿಗಳನ್ನು ಕೊಲ್ಲಿಸಿದವನು ಅವನು ಅಂತ ಎಲ್ಲರೂ ಹೇಳ್ತಿದ್ದಂತಹ ಆ ಕೌರವ ದುರ್ಯೋಧನನು ಕೂಡ ಬಂದಿರ್ತಾನೆ. ಅವನು ಬಹಳ ಸಮರ್ಥ ಅಂತ ಹೆಸರಾಗಿರ್ತಾನೆ. ಇನ್ನು ಈ ಪರೀಕ್ಷೆಯಲ್ಲಿ ಗೆದ್ದರೆ ತನ್ನ ಮಗಳ ಗತಿ ಏನು, ತನ್ನ ವೈರಿಯ ಶಿಷ್ಯನಿಗೆ ತನ್ನ ಮಗಳನ್ನು ಕೊಡಬೇಕಾಗತ್ತಲ್ಲ ಅಂತ ಹೇಳಿಬಿಟ್ಟು ದ್ರುಪದ ಚಿಂತೆಯ ಭಾರದಲ್ಲಿ ಸೋತು ಹೋಗಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.